So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇವಾಗ ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ನಮ್ಮ ಕಾಕ್ರೋಚ್ ಸುಧೀರ್ ಅವರು ಅಸುರಾಧಿಪತಿ ಆಗಿದ್ದಾರೆ. ಅವ್ರು ಮಾಡಿದ್ದೇ ನಿಯಮ, ಆಡಿದ್ದೇ ಆಟ. ಸೊ ಅಂದರೆ ಕಂಪ್ಲೀಟ್ ಅಧಿಕಾರ ಅವರಲ್ಲಿದೆ ಅಂತಲೇ ಹೇಳ್ಬೋದು. ಇವಾಗ ಸದ್ಯಕ್ಕೆ ಬಿಗ್ ಬಾಸ್ ಮನೆಗೆ ಅವರೇನೆ ಬಿಗ್ ಬಾಸ್ ಅಂದರೆ ಕೂಡ ಹೇಳ್ಬೋದು. ಸೊ ಇವರು ಈ ಕ್ಯಾರೆಕ್ಟರ್ನ ಯಾವ ರೀತಿ ಮಾಡ್ತಾರೆ ಅಂತ ಕಾದು ನೋಡಬೇಕು. ಆ್ಯಕ್ಚುಲಿ ಒಂದೇನಪ್ಪ ಅಂದರೆ ಇವ್ರಿಗೆ ಸಖತ್ತಾಗಿ ಸೂಟ್ ಆಗುವಂಥ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಅಂತಲೇ ಹೇಳೋದು ಬಿಗ್ ಬಾಸ್ ಅವರು. ಈ ಅಧಿಕಾರ ಸಿಗೋದಕ್ಕೆ ಕಾರಣ ಏನಪ್ಪ ಅಂದರೆ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಫಸ್ಟ್ ಫೈನಲಿಸ್ಟ್ ಆಗಿದ್ದಾರಲ್ಲ ಇದು. ಆ್ಯಂಡ್ ಇವಾಗ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳು ಬೇರೆಯವ್ರಿಗೆ ಆಟಗಳನ್ನ ಬಿಟ್ಕೊಟ್ಟು ಬಿಟ್ಕೊಟ್ಟು ಕೂತಿದ್ರಲ್ಲ, ಅವ್ರುಗಳಿಗೆಲ್ಲ ಇವಾಗ ಅರ್ಥ ಇರುತ್ತೆ ಗೇಮ್ನ ಬಿಟ್ಕೊಡೋದಂತ ಇರುವಂಥ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಜೊತೆಗೆ ಬಿಟ್ಕೊಟ್ರೆ ಏನಾಗುತ್ತೆ, ಆ್ಯಂಡ್ ಈ ಬೇರೆಯವ್ರಿಗೆ ಅಧಿಕಾರ ಸಿಕ್ಕರೆ ಏನೆಲ್ಲ ಮಾಡ್ತಾರೆ, ನಾವೆಲ್ಲ ಎಷ್ಟು ಕಷ್ಟಪಡಬೇಕು ಅಂತ ಇವಾಗ ಸಖತ್ತಾಗಿ ಒಂದು ಎಕ್ಸಾಂಪಲ್ನ ತೋರಿಸ್ತಿರೋದು ಯಾರಪ್ಪ ಅಂದರೆ ನಮ್ಮ ಸುಧೀರ್, ಸೈಕ್ ಸುಧೀರ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಸಖತ್ತಾಗಿ ಸೂಟ್ ಆಗ್ತದೆ ಅಂತಲೇ ಹೇಳ್ಬೋದು. ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಮನೆಯ ಮೊಟ್ಟ ಮೊದಲ ಫೈನಲಿಸ್ಟ್ ಆಗಿರೋ ಸುಧೀರ್ ಇನ್ನು ಮುಂದೆ ಅಸುರ ಸರ್ವೋಚ್ಚ ಅಧಿಪತಿ.
ಏನು ಲುಕ್ಕು ಗುರು, ವಾವ್, ಸುರಾಧಿಪತಿ ಜೈ
ರೂಮ್ ಕ್ಲೀನ್ ಮಾಡುವಂತ ಕಾವ್ಯ.
ಪನಿಷ್ಮೆಂಟ್.
ನಾನು ರಾಜ್ಯದ ಮಹಾರಾಣಿ.
ಅಯ್ಯೋ
ನಾನು ಯಾವಾಗಲೇ ಬಂದ್ರು ಕೂತಿರೋ ರಜೆ ನಿಂತ್ಕೋಬೇಕು. ಆಮೇಲೆ ಬಾತ್ರೂಮ್ ಅಲ್ಲಿ ಕೂತಿದ್ರೆ ಹೆಂಗಣ್ಣ? ನೀರು ಇಳಿಸಿದ್ರು ಅವರು.
ಗಿಲ್ಲಿ
ನಾವೆಲ್ಲರೂ ಸೇರಿ ರಾಕ್ಷಸರನ್ನ ಸಂಹಾರ ಮಾಡೋಣ.
ಸಂಜೆ ಅವ್ರು ಊಟ ಕೊಡ್ಬೇಡಿ.
ಅಷ್ಟೇ
ಒಂಬತ್ತು ಮೂವತ್ತಕ್ಕೆ.
ಸಖತ್ತಾಗಿದೆ ಗುರು, ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇವಾಗ ತುಂಬ ಜನಕ್ಕೆ ಡೌಟ್ ಇತ್ತು, ಇದೇನು ಗುರು ಫೈನಲಿಸ್ಟ್ ಅಂತೆ, ಮೂರೇ ವಾರದಲ್ಲಿ ಫೈನಲ್ ಅಂತೆ, ಇದೇನು ಕತೆ ಅಂತ. ಇವಾಗ ಫೈನಲಿಸ್ಟ್ ಆದರೆ ಏನೆಲ್ಲ ಆಗುತ್ತೆ ಅಂತ ತೋರಿಸ್ತಾ ಇದ್ದಾರೆ. ಜೊತೆಗೆ ನೆಕ್ಸ್ಟ್ ಫೈನಲಿಸ್ಟ್ ಆಗುವಂಥವ್ರಿಗೂ ಕೂಡ ಏನು ಅಧಿಕಾರ ಸಿಗುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇವಾಗ ನನಗೆ ತುಂಬ ಇಷ್ಟ ಆಗಿದ್ದೇನೆಂದರೆ ಸುಧೀರ್ ಅವರು ಇವಾಗ ಫೈನಲಿಸ್ಟ್ ಆದಮೇಲೆ ಮೇ ಬಿ ಅವ್ರಿಗೋಸ್ಕರನೇ ಈ ಥರ ಒಂದು ಕ್ಯಾರೆಕ್ಟರ್ನ ಬಿಲ್ಡ್ ಮಾಡಿದಾರೆ ಅಂತ ಅನಿಸುತ್ತೆ. ಅಸುರಾಧಿಪತಿ ಅನ್ನೋ ಒಂದು ಕಾನ್ಸೆಪ್ಟ್ನ ತಂದಿದ್ದಾರೆ ಅಂತ ಅನಿಸುತ್ತೆ. ನಿಜವಾಗ್ಲೂ ಇವ್ರಿಗಿದು ಸಖತ್ತಾಗಿ ಸೂಟ್ ಆಗುತ್ತೆ, ಅವ್ರಿರುವಂಥ ಲುಕ್ಗೆ, ಅವ್ರು ನೋಡುವಂಥ ರೀತಿಗೆ. ಜೊತೆಗೆ ಇವರು ಸ್ವಲ್ಪ ಪನಿಷ್ಮೆಂಟ್ ಕೊಡೋದ್ರಲ್ಲಿ ಸಖತ್ ಅಂತ ಅನಿಸುತ್ತೆ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಇವರಲ್ಲಿ ಇವಾಗ ತುಂಬ ಜನಕ್ಕೆ ಎಕ್ಸ್ಪೆಕ್ಟೇಷನ್ ಇತ್ತು. ಅಂದರೆ ಇವ್ರು ಇರುವಂಥ ರೀತಿ ನೋಡಿದಾಗ ಕಾಕ್ರೋಚ್ ಸುಧೀರ್ ಅವ್ರನ್ನ ನೋಡಿದ್ರೆ ನಿಮಗೆ ಸ್ವಲ್ಪ ಸೈಕ್ ಸುಧೀರ್ ಅಂತಲೇ ಅನಿಸುತ್ತೆ. ಆ ಥರನೇ ಮಾತಾಡೋ ರೀತಿಯೆಲ್ಲ ಇತ್ತು, ಓಕೆನಾ. ಸೊ ಇವರು ಎಲ್ಲೋ ಒಂದು ಕಡೆ ಸ್ವಲ್ಪ ಅಷ್ಟೊಂದು ಕಾಣಿಸ್ಕೋತಿರಲಿಲ್ಲ. ಆ್ಯಂಡ್ ನಾವೆಲ್ಲ ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ ಆ ರೀತಿ ಕಾಣಿಸ್ತಿರ್ಲಿಲ್ಲ. ಬಟ್ ಅದಕ್ಕೋಸ್ಕರನೇ ಇವಾಗ ಇವ್ರಿಗೆ ಈ ಥರ ಒಂದು ಏನು ಅಸುರಾಧಿಪತಿ ಅಂತ ಕೊಟ್ಟಿದ್ದಾರೆ, ಆ ಪಾತ್ರದ ಮುಖಾಂತರ ಇವರು ಖಂಡಿತವಾಗ್ಲೂ ನಮ್ಗೆ ಇನ್ನೂ ತುಂಬ ಜಾಸ್ತಿ ಕನೆಕ್ಟ್ ಆಗ್ತಾರೆ, ಜೊತೆಗೆ ಇಷ್ಟ ಆಗ್ತಾರೆ ಅಂತ ಅನಿಸುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಒಳ್ಳೆ ಹುಡುಗ ಪ್ರಥಮ್ ಅವರು ಕೂಡ ಸಿಕ್ಕಾಪಟ್ಟೆ ನಮ್ಗೆ ಕನೆಕ್ಟ್ ಆಗಿದ್ದೆ ಈ ಥರ ಒಂದು ಅಧಿಕಾರ ಸಿಕ್ಕಿದಾಗ ಅದನ್ನು ನೆಕ್ಸ್ಟ್ ಲೆವೆಲ್ಗೆ ಮಾಡಿರೋ ಅಂತಲೇ ಹೇಳ್ಬೋದು. ಅದನ್ನು ಸಖತ್ತಾಗಿ ಮಾಡಿರೋ, ತುಂಬ ಇಷ್ಟ ಆಗಿತ್ತು. ಅದರಿಂದ ತುಂಬ ಹೈಲೈಟ್ ಕೂಡ ಆದರು, ಪಾಸಿಟಿವಿಟಿ ಕೂಡ ಜಾಸ್ತಿ ಆಗಿತ್ತು ಆ ಟೈಮಲ್ಲಿ. ಅದೆಲ್ಲ ಪಾತ್ರಗಳನ್ನ ಅಷ್ಟು ಚೆನ್ನಾಗಿ ಮಾಡಿರೋ ಅಂತಲೇ ಹೇಳ್ಬೋದು. ಅದೇ ರೀತಿ ಇವರು ಇಂಪ್ಯಾಕ್ಟ್ ಮಾಡ್ತಾರೆ ಅಂತ ಕಾದು ನೋಡಬೇಕು ಈ ಸೀಸನ್ನು. ಈ ಥರ ಅಧಿಕಾರಗಳೆಲ್ಲ ಎಲ್ಲರಿಗೂ ಸಿಗಲ್ಲ, ಸಿಕ್ಕಿದಾಗ ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡು ಹೈಲೈಟ್ ಆಗಿ ಜನಗಳು ಕನೆಕ್ಟ್ ಆಗಿಬಿಡ್ಬೇಕು. ಅದನ್ನು ನಮ್ಮ ಸುಧೀರ್ ಅವ್ರು ಮಾಡ್ತಾರೆ ಕತೆ ನೋಡಬೇಕು. ಆ್ಯಂಡ್ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಬಿಗ್ ಬಾಸ್ ಅವರು ಹೇಳಿದ ತಕ್ಷಣ ಇಲ್ಲಿ ನಮ್ಮ ಮಂಜು ಅಕ್ಕ ಮತ್ತು ರಾಶಿಕಾ ಶೆಟ್ಟಿ ಅವರ ರಿಯಾಕ್ಷನ್ಗಳು ಶಾಕ್ ಆಗಿದೆ ಎಲ್ಲರಿಗೂ ಕೂಡ. ಆ್ಯಂಡ್ ಇಲ್ಲಿ ನೋಡ್ರಪ್ಪ ಏನು ಲುಕ್ಕು ಆ್ಯಂಡ್ ಬ್ಯಾಕ್ಗ್ರೌಂಡ್ ಎಲ್ಲ ಸಖತ್ತಾಗಿ ರೆಡಿ ಮಾಡಿದ್ದಾರೆ ಬಿಗ್ ಬಾಸ್ ಅವರು.
ಸಖತ್. ಆ್ಯಂಡ್ ಸುಧೀರ್ ಅವ್ರಿಗೆ ಸಖತ್ ಸೂಟ್ ಆಗ್ತದೆ. ಅದಾದಮೇಲೆ ಈಗ ನೀವು ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಎಲ್ಲರೂ ಕೂಡ ಒಂದು ನರಕದಲ್ಲಿರೋ ರೀತಿ ರಾಕ್ಷಸರಿರ್ತಾರಲ್ಲ ಆ ಥರ ಒಂದು ಇದನ್ನು ಮಾಡ್ತಿರುವಂಥದ್ದು ಈ ಸುಧೀರ್ ಅವ್ರು ಮಾಡ್ತಿರ್ತಾರೆ ಅಂತ ಅನ್ಸುತ್ತೆ. ತುಂಬ ಚೆನ್ನಾಗಿದೆ. ಎಲ್ಲರ ಕಣ್ಣಿಗೂ ಇದು ಬೆಳೆದು ಮೀಸೆ ಮತ್ತು ಇಲ್ಲೆಲ್ಲ ಇದು ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಸಖತ್ ಫನ್ ಇದೆ. ಆ್ಯಂಡ್ ಎಂಟ್ರಿ ಆಗುವಂಥದ್ದೆಲ್ಲ ಸಖತ್ತಾಗಿ ಆಲ್ರೆಡಿ ಧಮಕ ಮಾಡ್ತಿರೋ ರೀತಿ ಕಾಣಿಸ್ತಿದೆ ಇಲ್ಲೇ. ಆ್ಯಂಡ್ ಇದಾದಮೇಲೆ ಅಶ್ವಿನಿ ಮೇಡಮು ಸಖತ್ತಾಗಿ ಕಾಣ್ತಾ ಇದ್ದಾರೆ. ಆ್ಯಂಡ್ ಇವರು ಅವ್ರಿಗೆ ಸಪೋರ್ಟ್ ಆಗಿರ್ತಾರ, ಎಗ್ನೆಸ್ಟ್ ಹೋಗ್ತಾರ, ಕಾದ್ ನೋಡೋಣ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಕಾವ್ಯ ಅವ್ರಿಗೂ ಕೂಡ ಪನಿಷ್ಮೆಂಟ್ ಕೊಡ್ತಾ ಇದ್ದಾರೆ. ಇವಾಗ ಕಾವ್ಯಂಗೆ ಪನಿಷ್ಮೆಂಟ್ ಕೊಟ್ಟರು ಗಿಲ್ಲಿ ಅವ್ರು ಅನ್ಭವಿಸ್ಬೇಕು, ಗಿಲ್ಲಿ ಅವ್ರಿಗೆ ಪನಿಷ್ಮೆಂಟ್ ಕೊಟ್ಟರು ಕಾವ್ಯ ಅವ್ರು ಅನ್ಭವಿಸ್ಬೇಕು. ಸರಿಯಾಗಿದೆ ಕತೆ. ಆ್ಯಂಡ್ ಇದಾದಮೇಲೆ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡಿದ್ರೆ ನಮ್ಮ ಇವಾಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವಂಥ ಚೋಟ ಪಟಾಕಿ ಅಂತಲೇ ಹೇಳ್ಬೋದು. ರಾ ನಮ್ಮ ರಕ್ಷಿತಾ ಶೆಟ್ಟಿ ಅವ್ರಿಗೂ ಕೂಡ ಶಿಕ್ಷೆಗಳು ಕೊಟ್ಟಿದ್ದಾರೆ ಪಾಪ. ಆ್ಯಂಡ್ ಇಲ್ಲಿ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ RashikaShetty ಮತ್ತು ಮಂಜುಅಕ್ಕನ್ ಕೂಡ ಶಿಕ್ಷೆಗಳು ಕೊಟ್ಟಿದ್ದಾರೆ. ಸಖತ್ತಾಗಿ ಶಿಕ್ಷೆಗಳನ್ನ ಕೊಟ್ಟು ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅದ್ಧೂರಿಯಾಗಿ ಅವರ ಪಾತ್ರನ ನಿಭಾಯಿಸಿರೋ ರೀತಿ ಕಾಣಿಸ್ತಿದೆ. ಜೊತೆಗೆ ಇವ್ರ ವಿರುದ್ಧ ಮಾತಾಡಿದಂತಹ ಜಾನ್ವಿ ಅವ್ರನ್ನೂ ಕೂಡ ನೀರಿಗೆ ತಳ್ಳುವಂತಹ ಕೆಲಸಗಳು ನಡೀತಿದೆ. ನಾನು ಬರೀ ಅಲ್ಲಿರುವಂತಹ ಜಂಟಿಗಳಿಗೆ ಮಾತ್ರ ಶಿಕ್ಷೆ ಇರುತ್ತೆ ಅಂದ್ಕೊಂಡೆ, ಒಂಟಿಗಳನ್ನು ಬಿಡ್ತಾ ಇಲ್ಲ ಸಾಹೇಬರು. ಅಂದರೆ ಇವರೇ ಬಿಗ್ ಬಾಸ್ ಅಲ್ವಾ, ಸೊ ಹಾಗಾಗಿ ಅದಾದಮೇಲೆ ಇವ್ರು ಬಂದರೆ ಎಲ್ಲರೂ ನಿಂತ್ಕೋಬೇಕು, ಕುತ್ಕೊಳ್ಳೋಂಗಿಲ್ಲ ಅಂತ ರೂಲ್ಸ್ ಕೂಡ ಆಗ್ತಿದ್ದಾರೆ. ಸಖತ್ತಾಗಿದೆ ಗುರು. ಜೊತೆಗೆ ಇಲ್ಲಿ ಗಿಲ್ಲಿ ನಟ ಅವ್ರನ್ನು ಕೂಡ ನೀರು ತಳ್ತಿರೋ ನೀವು ನೋಡ್ತಾ ಇರ್ಬೋದು. ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ದಾರೆ. ಪಾಪ ಏನಪ್ಪ ಅಂದರೆ ಗಿಲ್ಲಿ ಮಾಡುವಂಥ ತಮಾಷೆಗಳೇನಿದೆ ಚೆನ್ನಾಗಿರುತ್ತೆ, ಬಟ್ ಆ ತಮಾಷೆಯಿಂದ ಪನಿಷ್ಮೆಂಟ್ ಸಿಗುತ್ತೆ. ಆ ಪನಿಷ್ಮೆಂಟು ಪಾಪ ಕಾವ್ಯವ್ರು ಏನೂ ಮಾಡಿಲ್ಲ ಅಂದರೂ ಕೂಡ ಅವರು ಅದನ್ನು ಅನುಭವಿಸ್ಬೇಕು. ನಮ್ಮ ಗಿಲ್ಲಿ ಜೊತೆ ಇದ್ದರೆ ಇದೊಂದು ಕಷ್ಟ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಇವರ ಎಗ್ನೆಸ್ಟ್ ಹೋಗೋ ರೀತಿ ಕಾಣಿಸ್ತಿದೆ ನಮ್ಮ ರಾಜ ಮಾತೆ. ಸೊ ಅವರಿಬ್ರಿಗೂ ಕೂಡ ಏನು ಶಿಕ್ಷೆಗಳು ಕೊಡ್ತಾರೆ, ಏನು ಮಾಡ್ತಾರೆ, ಯಾವ ಥರ ತಗೊಂಡು ಹೋಗ್ತಾರೆ ಕಾದು ನೋಡೋಣ. ಒಟ್ಟಿನಲ್ಲಿ ನಾವೆಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ ಥರನೇ ಈ ವಾರ ಸ್ಟಾರ್ಟ್ ಆಗ್ತಿದೆ. ಇದು ಒಂದು ಒಳ್ಳೆ ಮೂವ್ ಅಂತ ಅನಿಸುತ್ತೆ. ಈ ಥರ ಒಂದು ಇದು ಕೊಟ್ಟು ಈ ಥರ ಎಲ್ಲ ಮಾಡಿಸ್ತಿರುವಂಥದ್ದು ಚೆನ್ನಾಗಿದೆ. ಒಟ್ಟಿನಲ್ಲಿ ಸಖತ್ತಾಗಿ ಇವಾಗ ಇವ್ರ ಪಾತ್ರ ಇವ್ರು ನಿಭಾಯಿಸ್ಕೊಂಡು ತುಂಬ ಚೆನ್ನಾಗಿ ಹೋಗ್ತಾರೆ ಅಂತ ಅನಿಸುತ್ತೆ. ನೋಡೋಣ ಇವತ್ತಿನ ಎಪಿಸೋಡ್ ಯಾವ ಥರ ಇರುತ್ತೆ, ಏನು ಕತೆ ಅಂತ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ. ನನಗಂತೂ ಕಾಕ್ರೋಚ್ ಸುಧೀರ್ ಅವರು, ನಮ್ಮ ಸೈಕ್ ಸುಧೀರ್ ಅವರು ಸಖತ್ತಾಗಿ ಕಾಣಿಸ್ತಿದ್ದಾರೆ ಅಂತ ಅನಿಸ್ತು. ಆ್ಯಂಡ್ ತುಂಬ ಚೆನ್ನಾಗಿ ಪಾತ್ರ ನಿಭಾಯಿಸ್ತಾರೆ ಅಂತ ಅನಿಸಿದೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ನಿಮ್ಮ ಪ್ರಕಾರ ಏನು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ತಮಾಷೆಗಳು ಹೋಗಿ ಅಮಾವಾಸ್ಯೆಗಳಾಗಿ ಶಿಕ್ಷೆಗಳು ಸಿಕ್ಕಿ ಎಲ್ಲ ಸಖತ್ತಾಗಿದೆ ಅಂತ ಅನಿಸಿದೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.